ಇತ್ತು. ನಮ್ಮ ಜೊತೆ ಅಮ್ಮ ಕೂಡ ಇದ್ದಾರೆ ಅಂತೆ. ಅಮ್ಮ ಪಾಪ ಬೇಜಾರು ಮಾಡಿಕೊಂಡು ದಾರಿ ಇತ್ತು, ಆ ಕಾಡಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ ನಾವು. ಅತ್ತೆ ಬರ್ತಾ ಇದ್ದಾರೆ. ಸ್ವೀಟ್ ಇದ್ದ ಮ್ಯಾಂಗೋ ಹಲಸಿನಕಾಯಿ ಕೊಯ್ಕೊಂಬಂದು ಅದನ್ನು ಕಟ್ ಮಾಡಿ. ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ ನಾವು ಹೇಗೆ ಸಾಹಸ ಮಾಡಿಕೊಂಡು ಕಾರನ್ನು ರೋಡ್ ಹತ್ರ ತಂದು ನಿಲ್ಲಿಸಿದ್ವಿ ಅಂತ. ಇವಾಗ ಹೊರಡೋ ಸಮಯ ಬಂದೇ ಬಿಡ್ತು. ನಾವು ರೆಡಿಯಾಗಿ ಬಂದು ಕೂತಿದ್ದೀವಿ. ಸಮಯ ಸುಮಾರು ಒಂದು ಎಂಟು ಕಾಲಾಗಿತ್ತು. ನಮ್ಮ ಜೊತೆ ಅಮ್ಮ ಕೂಡ ಇದ್ದಾರೆ. ನಾವು ಹೋಗ್ತಾ ಇರೋದು ದಾಂಡೇಲಿ ಕಡೆ, ಅಂದರೆ ನಮ್ಮ ಮನೆಗೆ. ಅಮ್ಮ ಹೋಗ್ತಾ ಇರೋದು ಅವ್ರ ಅಮ್ಮನ ಮನೆಗೆ. ಹಾಗೆ ಬಸ್ ಸಿಗುತ್ತಾ ಏನೋ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ಯಲ್ಲಾಪುರದಿಂದ ಬಸ್ ಇರುತ್ತೆ. ಸಮಯ ಸ್ವಲ್ಪ ತಡ ಆಗಿದ್ರಿಂದ ಬಸ್ ಹೊರಟೋಗಿರ್ಬೋದೋ ಏನೋ ಅಂತೆಲ್ಲ ಅಂದ್ಕೊಳ್ತಾ ಇದ್ವಿ. ಯಾಕೆ ಕೆಲವೊಂದು ಸಲ ಬಸ್ಸು ಕೂಡ ತಡ ಆಗುತ್ತೆ, ಐದು ನಿಮಿಷ ಹದಿನೈದು ನಿಮಿಷ. ನೋಡೋಣ, ಅದೃಷ್ಟ ಚೆನ್ನಾಗಿದ್ರೆ ಸಿಗುತ್ತೆ ಅಂತ ಹೇಳಿ ಅಮ್ಮ ಇಳಿದು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದಾರೆ. ನೋಡೋಣ ಬಸ್ ಇದೆಯಾ ಏನು ಅಂತ ನೋಡ್ತಾ ಇದ್ರು. ಆವತ್ತಿನ ದಿನ ಬಸ್ಸು ಸ್ವಲ್ಪ ಕರೆಕ್ಟ್ ಟೈಮಿಗೆ ಹೊರಟೋಗಿತ್ತು, ಐದು ನಿಮಿಷ ಮುಂಚೆ ಹೊರಟೋಗಿದೆ ಅಂತ ಹೇಳಿದ್ರಂತೆ. ಅಮ್ಮ ಪಾಪ ಬೇಜಾರು ಮಾಡಿಕೊಂಡು, ಇಲ್ಲ ಪರವಾಗಿಲ್ಲ, ನಾನು ವಾಪಸ್ಸೇ ಮನೆಗೆ ಹೋಗ್ತೀನಿ, ನೀವು ಹೊರಡಿ ಅಂತ ಹೇಳಿದ್ರು. ಇಲ್ಲ, ನಿಮ್ಮ ಅಜ್ಜಿ ಮನೆಗೆ ಹತ್ರ ಬಿಟ್ಟೇ ಬರ್ತೀವಿ ಅಮ್ಮ, ನಮ್ಗೆ ಏನು ತಡ ಆಗಲ್ಲ ಅಂತ ಹೇಳಿ ಹೊರಟ್ವಿ. ಸರಿಯಾಗಿ ಮಳೆ ಹೊಡಿತಾ ಇತ್ತು. ಹಾಗೆ ಈ ಒಂದು ರೋಡಲ್ಲಿ ಸಾಕಷ್ಟು ನೆನಪುಗಳಿದೆ. ನಾನು ಇಲ್ಲೇ ಹೈಸ್ಕೂಲ್ ಕಾಲೇಜ್ಗೆಲ್ಲ ಅಜ್ಜಿ ಮನೇಲಿ ಇದ್ಕೊಂಡೇ ಹೋಗಿದ್ದು. ಹೈಸ್ಕೂಲ್ಗೆ ಹೋಗುವಾಗ ಕೆಲವೊಂದು ಸಲ ಬಸ್ ಬಂದಿಲ್ಲ ಅಂದರೆ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲೇ ಮೇಲ್ಗಡೆ ಒಂದು ಒಳದಾರಿ ಇತ್ತು, ಆ ಕಾಡಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಅದೆಲ್ಲ ನೆನಪಾಗ್ತಾ ಇತ್ತು. ಕಾಲ ಬದಲಾಗ್ಬೋದು, ಆದರೆ ನೆನಪುಗಳು ಮಾತ್ರ ಹಾಗೆ ಇರುತ್ತೆ. ಹೋಗ್ತಾ ಹೋಗ್ತಾ ಮಳೆ ಕೂಡ ಜೋರಾಗಿ ಬರ್ತಾ ಇತ್ತು.
ಜೋರು ಮಳೆಯಲ್ಲಿ ನಮ್ಮ ಪ್ರಯಾಣ ಮುಂದುವರಿತಾ ಇದೆ.
ನಿಲ್ಸು ಮಗ ಹೇಳು.
ಹಾ ಮಗ, ಒಂದ್ಸಲ ನಿಲ್ಸು, ಗಾಡಿ ಒಂದ್ಸಲ ನಿಲ್ಸು.
ಬೋದಿ ಬಿದಿ ಬೋದಿ ಬಿದಿ ಗಣಪತಿ
ಅಮ್ಮನ್ನ ಅಜ್ಜಿ ಮನೆ ಹತ್ರ ಬಿಟ್ಟು ನಾವು ದಾಂಡೇಲಿ ಕಡೆ ಹೊರಟಿದ್ದೀವಿ. ಇಲ್ಲಿ ಮೇನ್ ಅಂದರೆ ರೋಡ್ ತುಂಬ ಚೆನ್ನಾಗಿದೆ. ಹೋಗ್ತಾ ಹೋಗ್ತಾ ಜೋರಾಗಿ ಮಳೆ ಕೂಡ ಬರ್ತಾ ಇತ್ತು. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ಪ್ರೋತ್ಸಾಹ ಸಿಗುತ್ತೆ. ಹಾಗೆ ಒಳ್ಳೊಳ್ಳೆ ವೀಡಿಯೋಗಳನ್ನು ಕೂಡ ಹಾಕ್ಬೋದು. ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ರೂಪ ಶುಭೋಹಂ ಶುಭೋ.
ಮನೆಯಿಂದ ಬರುವಾಗಿಂದನೂ ಇಲ್ಲಿ ಬಂದು ರೀಚ್ ಆಗೋವರೆಗೂ ಮಳೆ ಹೊಡಿತಾನೇ ಇದೆ. ಹನ್ನೆರಡು ಇಪ್ಪತ್ತ್ ಮೂರಾಯ್ತು.
ಇವಾಗ ಸುಮಾರು ಒಂದು ಹನ್ನೆರಡೂವರೆ ಸಮಯ ಆಯಿತು. ಮನೆ ಹತ್ರ ಹತ್ರ ಬಂದು ತಲುಪಿದ್ವಿ. ಇನ್ನೊಂದು ಸ್ವಲ್ಪ ಬೇಗ ಬರ್ತಿದ್ವೇನೋ, ಅಮ್ಮನ್ನ ಅಜ್ಜಿ ಮನೆ ಹತ್ರ ಬಿಟ್ಟು ವಾಪಸ್ ಬಂದ್ವಲ್ಲ, ಒಂದು ಸ್ವಲ್ಪ ತಡ ಆಯಿತು ಅಷ್ಟೇ. ಹಾಗೆ ನಮಗೆ ಪ್ರಯಾಣ ಮಾಡೋದಕ್ಕೆ ಸುಮಾರು ಒಂದು ಒಂದು ಹೊತ್ತು ಬೇಕೇ ಬೇಕು ಸಾಮಾನ್ಯವಾಗಿ. ಆನಂತರ ಮಧ್ಯಾಹ್ನ ಊಟಕ್ಕೆ ನಾವು ಇಲ್ಲಿ ಬಂದು ತಲುಪ್ತೀವಿ. ಅತ್ತೆ ಬರ್ತಾ ಇದ್ದಾರೆ. ಮಳೆ ಸರಿಯಾಗಿ ಹೊಡಿತಾ ಇತ್ತಲ್ಲ, ಲಗೇಜ್ ಎಲ್ಲ ತಗೊಂಡೋಗಿ ಹಾಕಬೇಕು. ಮತ್ತು ಕಾರನ್ನು ಇಲ್ಲೂ ಕೂಡ ಮನೆ ಹತ್ರ ತೊಗೊಂಡೋಗೋಕ್ಕಾಗಲ್ಲ, ಆಮೇಲೆ ಹತ್ತಲ್ಲ ಅಂತೇಳಿ ಪಕ್ಕದ ಮನೆಗೆ ತಗೊಂಡೋಗಿ ನಿಲ್ಲಿಸ್ಬಿಡಿ ಅಂತ ಹೇಳಿದ್ರು.
ಇಲ್ಲೂ ಕೂಡ ಕತ್ತಲು, ಮಳೆ ಬರೋದ್ರಿಂದ ಏನು ಕಾಣಿಸ್ತಾ ಇಲ್ಲ. ದೇವ್ರಿಗೆ ನಮಸ್ಕಾರ ಮಾಡಿದ್ದೆ. ಸ್ವೀಟ್ ಇದ್ದ ಮ್ಯಾಂಗೋ
ಹುಳಿ
ಭರ್ಜರಿ ಹುಳಿ.
ತಲುಪಿ ಇವಾಗ ಫ್ರೆಶ್ ಅಪ್ ಆಗಿ ಊಟ ಮಾಡ್ತಾ ಇದ್ದಾರೆ. ನಾನು ಇವಾಗ ಊಟ ಮಾಡಬೇಕು. ಹಾಗೆ ತುಂಬ ಚೆನ್ನಾಗಿ ಅಡುಗೆ ಎಲ್ಲ ತಯಾರಾಗಿತ್ತು, ಮಾಡಿದರು. ಹಲಸಿನಕಾಯಿ ಹುಳಿ, ಮಾವಿನ ಹಣ್ಣಿನ ಸಾಸಿವೆ, ಮಾವಿನ ಹಣ್ಣಿನ ಗೊಜ್ಜು ಇದು, ಹಾಗೆ ಬದನೆಕಾಯಿ ಪಲ್ಯ, ಮಾವಿನಕಾಯಿ ಅಪ್ಪೆ ಹುಳಿ, ಮತ್ತು ಹಲಸಿನ ಹಣ್ಣಿನ ಕಡುಬು ಎಲ್ಲ ಮಾಡಿದರು. ಕಡುಬಂತೂ ಬಿಸಿ ಬಿಸಿಯಾಗಿ ಎಷ್ಟು ಘಮ್ ಅಂತ ಇತ್ತು. ಅಲ್ಲಿ ಈ ಒಂದು ಅಡುಗೆ ತಯಾರು ಮಾಡಿದ ಕೋಣೆಗೆ ಹೋದ ತಕ್ಷಣವೇ ಘಮ್ ಅಂತ ಇತ್ತು, ಅಷ್ಟು ಚೆನ್ನಾಗಿತ್ತು. ಹೊರಗಡೆ ಜೋ ಅಂತ ಮಳೆ, ಬಿಸಿ ಬಿಸಿಯಾದ ಕಡುಬು, ಆಹಾ ಎಷ್ಟು ಚೆನ್ನಾಗಿರುತ್ತೆ. ನಮಗೂ ಕೂಡ ತುಂಬ ಹೊಟ್ಟೆ ಹಸಿತಾ ಇತ್ತು, ಬೆಳಗ್ಗೆ ಬೇಗ ಹೊರಟಿದ್ದಲ್ವ, ಹಾಗಾಗಿ ಈ ಕಡುಬು ನೋಡಿದ ತಕ್ಷಣ ಊಟ ಮಾಡಿಬಿಡೋಣ ಅಂತ ಅನ್ನಿಸ್ತು. ಆನಂತರ ನಾನು ವೀಡಿಯೋನೇ ಮಾಡಿಲ್ಲ, ಆರಾಮಾಗಿ ಕುತ್ಕೊಂಡು ನಾವೆಲ್ಲ ಮಾತಾಡಿಕೊಂಡು ಊಟ ಮಾಡಿದ್ವಿ. ಈ ಬಿಸಿ ಬಿಸಿಯಾದ ಕಡುಬು ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಮಜವಾಗಿರುತ್ತೆ. ಊಟ ಎಲ್ಲ ಮುಗಿಸಿ ನಾನು ನಂತರ ಮಧ್ಯಾಹ್ನ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನಮಸ್ಕಾರ ಸ್ನೇಹಿತರೆ, welcome back to Kushi vlogs. ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡುವರೆಗೆ ಇಲ್ಲಿ ಮನೆಗೆ ಬಂದು ತಲುಪಿದ್ದೀವಿ. ಹಾಗೆ ಮಳೆ ಹೊಡಿತಾ ಇದೆ, ಸಣ್ಣಗೆ ಮಳೆ ಬರ್ತಾನೇ ಇದೆ. ಸೊ ಹಾಗೆ ನಾನು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡೆ. ಆ, ನಾವು ಬೇಸಿಗೆಗಾಲದಲ್ಲಿ ಬಂದಿದ್ದೀವ, ಮಳೆಗಾಲದಲ್ಲಿ ಬಂದಿದ್ದೀವ ಒಂದು ಅರ್ಥ ಆಗ್ತಾ ಇಲ್ಲ, ಅಷ್ಟು ಮಳೆ. ಒಂಥರ ಚೆನ್ನಾಗಿದೆ, ಎಲ್ಲ ಗ್ರೀನ್ ಹಸಿರು ಹಸಿರು ಕಾಣ್ತಾ ಇದೆ.
ಬೆಳಗ್ಗೆಯಿಂದ ಒಂದೇ ಸಮನೆ ಮಳೆ, ಬಂದೇ ಆಗಿಲ್ಲ ಮಳೆ. ಆ ಹಾಗೆ ಮತ್ತೊಂದು ವಿಚಾರ ಏನು ಅಂದ್ರೆ, ಅಕ್ಕ ಚಿಪ್ಸ್ ಮಾಡ್ತಾ ಇದ್ದಾರೆ, ಹಲಸಿನಕಾಯಿ ಚಿಪ್ಸು ಹೇಗ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೀನಿ. ಆಲ್ರೆಡಿ ನಾನು ಬರೋಷ್ಟೊತ್ತಿಗೆನೆ ಅವರು ಹಲಸಿನಕಾಯಿ ಬಿಡಿಸಿ ಕಟ್ ಮಾಡಿ ಸ್ವಲ್ಪ ಕಟ್ ಮಾಡಿ ಕೂಡ ಇಟ್ಟಿದ್ದಾರೆ. ಇವಾಗ ಕರೀತಾರಂತೆ, ನಾನು ಹೋಗಿ ಜಾಯಿನ್ ಆಗ್ತೀನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಬನ್ನಿ. ಅನಗ ನಿದ್ದೆ ಮಾಡಿದ್ದಾನೆ.
ನಮ್ಮ ಮಲೆನಾಡು ಭಾಗದಲ್ಲಿ ಯಥೇಚ್ಛವಾಗಿ ಬೆಳೆಯೋದೇನು ಅಂದರೆ ಹಲಸು. ಹಲಸಿನಿಂದ ಸಾಕಷ್ಟು ಉತ್ಪನ್ನಗಳನ್ನು ತಯಾರು ಮಾಡ್ತಾರೆ. ಹಲಸಿನಕಾಯಿ ಚಿಪ್ಸು, ಹಲಸಿನಕಾಯಿ ಹಪ್ಪಳ ಕೆಲವೊಂದು ಸ್ವಲ್ಪ ಮಾಡಿ ಅದನ್ನು ಮಾರ್ತಾರೆ ಕೂಡ. ಆದರೆ ಈ ಸಲ ಹೊಡೆತ ಬಿದ್ದಿದ್ದೇನು ಅಂದರೆ ಮಳೆ ಬೇಗ ಶುರುವಾಗಿದ್ದು, ಹಾಗೆ ಹಲಸು ಸ್ವಲ್ಪ ತಡವಾಗಿ ಬೆಳೆದಿದ್ದು. ಈ ಮಳೆ ಶುರುವಾಗಿರೋದ್ರಿಂದ ಹಪ್ಪಳ ಮಾಡಿದ್ದು ಒಣಗದೆ ಎಲ್ಲ ಹಾಳಾಗಿದೆಯಂತೆ. ಈ ಸಲ ಅಂತೂ ಹಲಸಿನಕಾಯಿ ತುಂಬ ಬಂದಿದೆ ಅಂತ ಹೇಳ್ತಾ ಇದ್ರು. ಬೆಳೆ ಜಾಸ್ತಿ, ಯಾಕಂದರೆ ಆ ಮರಗಳಿಗೆ ಕೊಂಬೆಗಳಿಗೆ ಹಲಸಿನಕಾಯಿಯ ಭಾರವನ್ನು ತಡ್ಕೊಳ್ಳಿಕ್ಕಾಗದೆ ಆ ಕೊಂಬೆನೇ ಮುರಿದು ಮುರಿದು ಬೀಳ್ತಾ ಇದೆಯಂತೆ, ಅಷ್ಟು ಬಂದಿದೆ ಈ ಸಲ. ಆದರೆ ಬಿ ಮಳೆ ಬೇಗ ಬಂದಿರೋದ್ರಿಂದ ಹಪ್ಪಳ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಚಿಪ್ಸ್ ಮಾಡ್ಬೋದು. ಹಾಗೆ ಚಿಪ್ಸ್ ಮಾಡೋದಕ್ಕೂ ಕೂಡ ಕೆಲವೇ ಕೆಲವು ಮರದ ಹಲಸಿನಕಾಯಿ ಯೋಗ್ಯವಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಕೆಲವೊಂದು ಗಟ್ಟಿ ಆಗಿಬಿಡುತ್ತೆ, ಕ್ರಿಸ್ಪಿ ಆಗೋದು ಮಾತ್ರ ಚೆನ್ನಾಗಾಗತ್ತೆ. ಹಾಗಾಗಿ ಒಂದು ಮರ ಇದೆ, ಅದನ್ನು ಹಲಸಿನಕಾಯಿ ಚಿಪ್ಸ್ ಮಾಡೋಕ್ಕೆ ಅಂತಲೇ ಬಿಟ್ಬಿಟ್ಟಿದ್ದಾರೆ. ಈ ಹಲಸಿನಕಾಯಿ ಹಪ್ಪಳ ಮತ್ತು ಕೆಲವೊಂದು ಪದಾರ್ಥಗಳು, ಈ ಹುಳಿ ಎಲ್ಲ ಮಾಡೋದಕ್ಕೆ ಸಾಮಾನ್ಯವಾಗಿ ಯಾವುದಾದ್ರೂ ಆಗುತ್ತೆ. ಆದರೆ ಹುಳಿಗೂ ಕೂಡ ಅದು ಚೆನ್ನಾಗಿ ಕರಗಬೇಕು, ಆ ಥರದ್ದೇ ಆಗಬೇಕು ಅನ್ನೋದು ಕೂಡ ಸ್ವಲ್ಪ ಇದೆ. ಅವ್ರವ್ರಿಗೆ ಗೊತ್ತಿರುತ್ತೆ ಹಳ್ಳಿಯಲ್ಲಿ ಯಾವ ಮರಕ್ಕೆ ಯಾವ ಅಂದರೆ ಯಾವ ಮರದ ಕಾಯಿಯನ್ನು ಹೇಗೆ ಬಳಸ್ಕೋಬೇಕು ಅಂತ. ಚಿಪ್ಸ್ ಅಂತೂ ಮಳೆಗಾಲದ ಪೂರ್ತಿ ತಿನ್ನೋದಕ್ಕೆ ಈ ಚಿಪ್ಸ್ ಕಂಬಳ ಅಂತಲೇ ಮಾಡಿಬಿಡ್ತಾರೆ. ಸಾಕಷ್ಟು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ. ಅದು ಮಾಡೋದಕ್ಕೂ ಕೂಡ ಸಾಕಷ್ಟು ಸಮಯ ಬೇಕು, ಶ್ರಮ ಬೇಕು. ಹಲಸಿನಕಾಯಿ ಕೊಯ್ಕೊಂಬಂದು ಅದನ್ನು ಕಟ್ ಮಾಡಿ ಎಲ್ಲ ಮೇಣ ತೆಗೆದು ಎಲ್ಲ ಸೊಳೆ ಬಿಡಿಸಿ ಆನಂತರ ಅದನ್ನು ಚೆನ್ನಾಗಿ ಸಣ್ಣ ಕಟ್ ಮಾಡಬೇಕು. ದೊಡ್ಡ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ರೆ ಚೆನ್ನಾಗಾಗೋದಿಲ್ಲ. ಸೊ ಸಾಕಷ್ಟು ಇದೆ. ನನಗೆ ಆ ಮೆಟ್ಕತ್ತಿ ಮಣೆ ಮೇಲೆ ಕುತ್ಕೊಂಡು ಹೆಚ್ಚೋದಕ್ಕಷ್ಟು ಸರಿಯಾಗಿ ಬರೋದೇ ಇಲ್ಲ. ಹಾಗಾಗಿ ನಾನು ಯಾವಾಗಲೂ ಮನೆ ಇಲ್ಲಿ ಬೆಂಗಳೂರಲ್ಲಿ ಚಾಕುದಲ್ಲೇ ಕಟ್ ಮಾಡೋದ್ರಿಂದ ನಾನು ಚಾಕುದಲ್ಲೇ ಕಟ್ ಮಾಡ್ತೀನಿ ಅಂತ ಹೇಳಿದೆ. ಚೆನ್ನಾಗೇ ಆಗ್ತಾಯಿತ್ತು. ತುಂಬ ಈಸಿ ಅಂತ ನನಗನ್ಸುತ್ತೆ ಈ ಒಂದು ಮಣೆ ಮೇಲೆ ಕುತ್ಕೊಂಡು ಮಾಡೋದಕ್ಕಿಂತ. ಅವರಿಗೆಲ್ಲ ಮಣೆ ಮೇಲೆ ಕುತ್ಕೊಂಡು ಕಟ್ ಮಾಡೋದೇ ಈಸಿ ಆಗುತ್ತೆ. ಸೊ ನಾವು ಕರೆದ್ವಿ, ಕರಿತಾ ಇದ್ರು ಅತ್ತೆ. ಮಧ್ಯದಲ್ಲಿ ಟೀ ಕುಡಿಯೋಣ ಅಂತ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ನಾನು ಒಂದು ಪ್ಲೇಟಲ್ಲಿ ಹಾಕ್ಕೊಂಬಂದೆ. ಈ ಒಂದು ಜಸ್ಟ್ ಕರ್ದಿರೋ ಈ ಹಲಸಿನಕಾಯಿ ಚಿಪ್ಸು ಆಹಾ ಎಷ್ಟು ಚೆನ್ನಾಗಿರುತ್ತೆ, ಕುರುಮ್ ಕುರುಮ್ ಎಷ್ಟು ಚೆನ್ನಾಗಿರುತ್ತೆ. ಸೊ ನಿಮಗೂ ಕೂಡ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡಿ.
ಹಲಸಿನಕಾಯಿನ ಈ ಥರ ಸಣ್ಣ ಅಂದರೆ ಹಲಸಿನಕಾಯಿ ಸೊಳೆನ ಸಣ್ಣ ಕಟ್ ಮಾಡಿ ಎಣ್ಣೆಯಲ್ಲಿ ಈ ಥರ ಕರೀತಾರೆ. ಅದು ತೆಗಿಯೋ ಅಂದರೆ ಎಣ್ಣೆಯಲ್ಲಿ ಕರಿದಾಗಿದೆ ಅನ್ನೋ ಸಂದರ್ಭದಲ್ಲಿ ಗೊತ್ತಾಗತ್ತೆ, ಆ ಸೌಂಡ್ಗೆ ಗೊತ್ತಾಗತ್ತೆ. ಆವಾಗ ತೆಗೆದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತಾರೆ. ಅದನ್ನು ಇವಾಗ ಹಾಕೋದು. ಇದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಹಾಗೆ ಇಡ್ತಾರೆ, ಡಬ್ಬೆಯಲ್ಲಿ ಹಾಕಿ ಕ್ಲೋಸ್ ಮಾಡಿ ಇಡೋದಿಲ್ಲ. ಪಟ್ಟ ಅಂತ ಕರೆದ ತಕ್ಷಣ ಡಬ್ಬೆಯಲ್ಲಿ ಹಾಕಿ ಕ್ಲೋಸ್ ಮಾಡಿದ್ರೆ ಇದು ಒಂಥರ ಮೆತ್ತಗಾಗ್ಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಂತರ ಗಟ್ಟಿಯಾಗಿ ಡಬ್ಬಿಯಲ್ಲಿ ಹಾಕಿಡ್ತಾರೆ. ಆ ನಂತರ ಗಾಳಿ ಹೋಗಿಬಿಟ್ರೆ ಅದು ಮೆತ್ತಗಾದರೆ ಆಮೇಲೆ ಚೆನ್ನಾಗಾಗೋದಿಲ್ಲ. ಸೊ ಈ ಥರ ಸರಿಯಾಗಿ ನೋಡಿಕೊಂಡು ಮಾಡಿಕೊಂಡ್ರೆ ಚಿಪ್ಸ್ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೆಯಲ್ಲಿ ಅಂತಲ್ಲ, ಮಲೆನಾಡಿನ ಸಾಕಷ್ಟು ಮನೆಗಳಲ್ಲಿ ಹಲಸಿನಕಾಯಿ ಸೀಸನ್ ಬಂತು ಅಂದರೆ ಈ ಥರ ಚಿಪ್ಸ್ ಮಾಡಿ ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾರೇ ಮನೆಗೆ ಹೋದರೂ ಕೂಡ ಟೀ ಜೊತೆನೋ ಕಾಫಿ ಜೊತೆನೋ ಈ ಒಂದು ಹಲಸಿನಕಾಯಿ ಚಿಪ್ಸ್ ಅಂತೂ ಕೊಟ್ಟೇ ಕೊಡ್ತಾರೆ. ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಒಂದು ವರ್ಷ ಮಾಡಿಲ್ಲ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ಮಾಡೋದೆ. ಎಷ್ಟು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಅದೊಂಥರ ಖುಷಿ. ಮನೆಯಲ್ಲಿ ಏನೋ ಒಂದು ತಿಂಡಿ ಇದೆ, ಕುರ್ಕುರಿ ತಿಂಡಿ ಇದೆ ಅಂತ ಒಂದು ಇರುತ್ತಲ್ಲ. ಮತ್ತು ಮನೆಯಲ್ಲೇ ಬೆಳೆದಿರುವಂಥ ಹಲಸಿನಕಾಯಿ ಅದೆಲ್ಲ ಒಂದು ಉತ್ಪನ್ನ ಮಾ ಅಂದರೆ ಮಾಡ್ಕೊಂಡಿದ್ದಾಯಿತು, ಅದರಿಂದ ಏನೋ ಒಂದು ತಯಾರು ಮಾಡ್ಕೊಂಡಿದ್ದಾಯಿತು ಅನ್ನೋ ಒಂದು ಖುಷಿ ಇರುತ್ತೆ. ಸೊ ನಾನು ಲಾಸ್ಟಲ್ಲಿ ಸ್ವಲ್ಪ ಕರೀತಾ ಇದ್ದೀನಿ.
ಹೊರಗಡೆ ಮಳೆ ಬರ್ತಾ ಇದೆ, ಜೊತೆಗೆ ಬಿಸಿ ಬಿಸಿಯಾಗಿ ಚಿಪ್ಸ್ ರೆಡಿ ಆಗ್ತಾ ಇದೆ. ನಮ್ಮ ಊರಲ್ಲಿ ಹಲಸಿನಕಾಯಿ ಚಿಪ್ಸು ತುಂಬಾನೇ ಫೇಮಸ್ಸು, ತುಂಬಾ ಟೇಸ್ಟು. ಜೊತೆ ಬಾಳೆಕಾಯಿ ಚಿಪ್ಸು, ಅಂದ್ರೆ ಇವಾಗ ಸೀಸನ್ ಆಗಿರೋದ್ರಿಂದ ಇದನ್ನ ಮಾಡ್ತಾ ಇದ್ದಾರೆ, ಇಲ್ಲಾಂದ್ರೆ ಬಾಳೆಕಾಯಿ ಚಿಪ್ಸ್ ಮಾಡ್ತಾ ಇದ್ರು. ಸುಮಾರಷ್ಟು ತಿಂದಿದ್ದು ಆಯ್ತು, ಕುರುಮ್ ಕುರುಮ್.
ಕಾರ್ನ ಒಂದು ಕಾರ
ನೀ ಎಲ್ಲೋಯ್ ಬತ್ತೆ? ಶಾಂತಲತ್ತೆ ಮನೆಗೆ ಹೋಯ್ ಬತ್ತೀಯಾ?
ಅದು ನೋಡಿ ಕಾರ ಶಂಕರ ಅತ್ತ ಮನೆಗೆ ಬಂದು ಸಿಕ್ಕುತ್ತೆ.
ನಿಲ್ಸಿಕ್ ಬತ್ತೀಯಾ? ಸರಿ, ಯಾರ ಜೊತೆ ಹೋತೆ?
ಮಳೆ ಮಳೆ
ಯಾರ ಜೊತೆ ಹೋತೆ? ಅಪ್ಪ ಅಪ್ಪ ಮತ್ತಾರು?
ಗಿರಿಜಜ್ಜ.
ಗಿರ್ಜಜ್ಜ. ಸರಿ, ಹೋಯ್ ಬಾ.
ಅನಘ ಮತ್ತು ಅಚ್ಯುತ್ ಅವರೆಲ್ಲ ಇವಾಗ ಕಾರ್ ಪಕ್ಕದ ಮನೆಗೆ ತಗೊಂಡೋಗಿ ನಿಲ್ಸೋದಕ್ಕೆ ಹೋದರು. ಹಾಗೆ ನಾನು ಕೂಡ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಇವತ್ತಿನ ಹಳ್ಳಿ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ಹಳ್ಳಿ ವಿಡಿಯೋದಲ್ಲಿ ಸಾಕಷ್ಟು ಮತ್ತಷ್ಟು ವಿಚಾರಗಳನ್ನು ಹಂಚಿಕೊಳ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ರಿಗೂ ಧನ್ಯವಾದ. ನಮಸ್ಕಾರ.